ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬಾಗಪ್ಪ ಹರಿಜನ್ ಭೀಮಾ ತೀರದ ಗಾಂಧಿ ಚೌಕ್ ಬಳಿಯಲ್ಲಿ ನೆತ್ತರಿನ ಕೋಡಿಯನ್ನು ಹರಿಸಿ ಶಾಂತವಾಗಿ ಹರಿತಾ ಇದ್ದಂಥ ಭೀಮೆಯ ಹೊಡಲಲ್ಲಿ ದ್ವೇಷದ ಜ್ವಾಲೆಯನ್ನು ಮತ್ತೆ ಕುದಿಯುವಂತೆ ಮಾಡಲಿಕ್ಕೆ ಕಾರಣವಾದಂಥ ನಟೋರಿಯಸ್ ರೌಡಿ. ಸ್ನೇಹಿತರೆ, ಭೀಮಾ ನದಿ ತೀರ ಅಂದರೆ ಅದು ಇತ್ತೀಚೆಗೆ ತನ್ನ ಅಪರಾಧಿಕ ಕೃತ್ಯಗಳ ಈ ಅಪರಾಧಿಕ ಪ್ರಕರಣಗಳಿಂದ ಹಣೆಪಟ್ಟಿಯನ್ನು ಕಳಚಿಕೊಂಡು ಶಾಂತವಾಗ್ತಾ ಇದ್ದಂಥ ಕಾಲ ಅಂತ ಹೇಳ್ಬೋದು. ಸನ್ನಿಹಿತವಾಗ್ತಾ ಇತ್ತು, ಸಕಾಲ ಅಂತ ಹೇಳ್ಬೋದು. ಯಾರ ಸಹವಾಸವೂ ಬೇಡ, ನಾನು ನೆಮ್ಮದಿಯಿಂದ ಜೀವನವನ್ನು ನಡೆಸ್ತೀನಿ, ಸಮಾಜಮುಖಿ ಆಗ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಂಥ ಭೂಗತ ಲೋಕದ ದೊರೆ ಈ ಬಾಳಪ್ಪ ಹರಿಜನ್. ಆದರೆ ಇಂತಹ ಶಾಂತಿಯ ಮಾತುಗಳು ಕೇಳಿ ಬರ್ತಾ ಇದ್ದಂಥ ಹೊತ್ತಲ್ಲೇ ಹೊಸ ಚರಿತ್ರೆಗೆ ಮತ್ತೆ ಮುನ್ನುಡಿ ಬರೆಯೋ ಕಾಲ ಸನ್ನಿಹಿತವಾಗಿ ಬಿಡ್ತು. ಅದೇ ಸೇಡು, ಅದೇ ದ್ವೇಷ, ಅದೇ ಹಗೆ, ಮತ್ತೆ ಬದಲಾವಣೆ ಬೇಕು, ಸಮಾಜಮುಖಿ ಆಗಬೇಕು ಅಂತ ಹೇಳಿ ಕೈಗಿಡಿದಿದ್ದಂಥ ಅಸ್ತ್ರಗಳನ್ನು ಕೆಳಗಿಳಿಸ್ಲಿಕ್ಕೆ ಮುಂದಾಗಿದ್ದಂಥ ನಿರ್ಧಾರ ಮಾಡಿದ್ದಂಥ ಬಾಗಪ್ಪ ಹರಿಜನ್ ಬಾಳಲ್ಲಿ ನಡೆಯಬಾರದ ಕೃತ್ಯ ನಡೆದು ಹೋಗಿಬಿಡ್ತು. ಸ್ನೇಹಿತರೆ, ಬಾಗಪ್ಪ ಹರಿಜನ್ ಬಗ್ಗೆ ನೀವು ಕೇಳಿದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ಹೇಳಲೇಬೇಕಾಗತ್ತೆ. ಬಾಗಪ್ಪ ಹರಿಜನ್ ವಿಜಯಪುರ, ಕಲಬುರಗಿ, ಸೊಲ್ಲಾಪುರ ಜಿಲ್ಲೆಗಳಲ್ಲಿ ತನ್ನ ಕೈಯಲ್ಲಿದ್ದಂಥ ಕತ್ತಿಯನ್ನು ಮುಲಾಜಿಲ್ಲದೆ ಜಳಪಿಸ್ತಾ ಇದ್ದಂಥ ವ್ಯಕ್ತಿ. ಆದರೆ ಇನ್ನೊಂದು ಆತನಿಗಿದ್ದಂಥ ವೀಕ್ನೆಸ್ ಬಗ್ಗೆಯೂ ಕೂಡ ನಾನು ಹೇಳಲೇಬೇಕಾಗತ್ತೆ. ಆತನಿಗಿದ್ದಂಥ ಇನ್ನೊಂದು ವೀಕ್ನೆಸ್ ಅಂದರೆ ಈ ಹೆಣ್ಣು ಮಕ್ಕಳ ಶೋಕಿ. ಅತಿಯಾದಂಥ ಹೆಂಗಸರ ಚಟಕ್ಕೆ ಇದೇ ಬಾಗಪ್ಪ ಹರಿಜನ್ ಬಿದ್ದು ಬಿಟ್ಟಿದ್ದಂತೆ. ಇದು ಆತನ ಸಹಚರರಿಂದ ಅನೇಕರಿಗೆ ಕೂಡ ತಿಳಿದಿತ್ತು. ಯಾವುದೇ ವ್ಯಕ್ತಿಗಾಗಲಿ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ ಅಂತಾರಲ್ಲ, ಹಾಗೆ ಬಾಗಪ್ಪ ಹರಿಜನ್ ಈ ರೀತಿಯಾದಂಥ ಒಂದು ಹೆಂಗಸರ ಚಟಕ್ಕೆ ಬಿದ್ದು ಬಿಟ್ಟಿದ್ದಂತೆ. ಸೀರೆಗೆ ಮನಸೋತು ಬಿಟ್ಟಿದ್ದ. ಆತನ ಹೆಸರು ಮತ್ತು ಆತನ ಕಣ್ಣುಗಳಲ್ಲೇ ಎಂತಹ ಹೆಣ್ಣು ಮಕ್ಕಳನ್ನಾದರೂ ಆತ ಸೆಳೆಯುವ ಛಾತಿ, ಶಕ್ತಿ, ಸಾಮರ್ಥ್ಯವನ್ನು ಹೊಂದಿದ್ದ. ನಿಮಗೆ ಈ ಬ್ಯಾಡಗಿ ಹಾಳದ ಸುತ್ತಮುತ್ತ ಇರತಕ್ಕಂಥ ಹೆಣ್ಣು ಮಕ್ಕಳು, ಅದು ಕೂಡ ಅನುಮತಿ ಪಡೆದೇ ಈ ಥರದ ಅನೈತಿಕ ಚಟುವಟಿಕೆಗಳಲ್ಲಿ ಆತ ಭಾಗಿಯಾಗ್ತಾ ಇದ್ದಂತೆ. ಇಷ್ಟೇ ಅಲ್ಲದೆ ಬಾಗಪ್ಪ ಹರಿಜನ್ ಎಷ್ಟು ಸೂಕ್ಷ್ಮನಾಗಿದ್ದ ಅನ್ನೋದನ್ನು ಕೂಡ ನಾನು ಹೇಳಲೇಬೇಕಾಗತ್ತೆ ವೀಕ್ಷಕರೇ. ಆತ ತಾನು ಎಲ್ಲಿ ಇರ್ತೀನಿ, ಹೇಗಿರ್ತೀನಿ, ಇವತ್ತು ಈ ಭಾಗದಲ್ಲಿ ಇರ್ತೀನ ಅಥವಾ ನಾಳೆ ಎಲ್ಲಿರ್ತೀನಿ, ಬಿಜಾಪುರದಲ್ಲಿದ್ದೀನ, ಬ್ಯಾಡಗಿ ಹಾಳದಲ್ಲಿದ್ದೀನ, ಯಾವುದನ್ನು ಕೂಡ ಯಾರಿಗೂ ಕೂಡ ಒಂದು ಸೂಕ್ಷ್ಮತೆಯನ್ನು ಕೂಡ ಬಿಟ್ಟುಕೊಡ್ತಾ ಇರಲಿಲ್ವಂತೆ. ಹಾಗೂ ಅತಿ ಹೆಚ್ಚು ಆಭರಣಗಳನ್ನು ಕೊಳಲು ಹಾಕ್ಕೊಂಡು ತಿರುಗಾಡ್ತಕ್ಕಂಥ ಶೋಕಿ ಇದೇ ಬಾಗಪ್ಪ ಹರಿಜನ್ಗೂ ಕೂಡ ಇತ್ತು. ಅದು ಒಂಥರ ಹುಚ್ಚು ಅನ್ನಬಹುದು. ಅತಿಯಾಗಿ ಈ ಹೆಣ್ಣು ಮಕ್ಕಳ ಶೋಕಿ ಬಗ್ಗೆ ನಾನು ಹೇಳಿದೆ, ಹಾಗೆ ಹೆಣ್ಣು ಮಕ್ಕಳು ಇಷ್ಟಪಡ್ತಕ್ಕಂಥ ಈ ಬಂಗಾರ ಒಡವೆಗಳ ಬಗ್ಗೆ ಅತಿಯಾದಂಥ ವ್ಯಾಮೋಹ ಕೂಡ ಇದೇ ಬಾಗಪ್ಪ ಹರಿಜನ್ಗೂ ಕೂಡ ಇತ್ತು. ಹಾಗಾಗಿಯೇ ಆತನ ಅನೇಕ ಫೋಟೋಗಳಲ್ಲೂ ಕೂಡ ನೀವು ಗಮನಿಸಬಹುದು. ಆತ ಅನೇಕ ಫೋಟೋಗಳಲ್ಲಿ ಇದೇ ಕೊಳ ತುಂಬ ಕೆಜಿಗಟ್ಟಲೆ ಬಂಗಾರವನ್ನು ಕೊಳಗೆ ಹಾಕ್ಕೊಂಡು ಶೋಕಿ ಮಾಡ್ತಾ ಇರ್ತಕ್ಕಂಥ ಫೋಟೋಗಳನ್ನು ನೀವು ಗಮನ ಹರಿಸಬಹುದು. ಈ ಭೂಗತ ಲೋಕದಲ್ಲಿ ತನ್ನದೇ ದರ್ಬಾರ್ ಅನ್ನೋದನ್ನ ಆತ ಸಿಂಬಾಲಿಕ್ ಆಗಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದ. ತಾನು ಎಷ್ಟು ಶ್ರೀಮಂತ ಅನ್ನೋದನ್ನು ಇದ್ರ ಮುಖಾಂತರವಾಗಿ ತೋರಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದ ಇದೇ ಬಾಗಪ್ಪ ಹರಿಜನ್.
ಬಾಗಪ್ಪ ಹರಿಜನ್ಗೆ ಇನ್ನೊಂದು ವಿಶೇಷತೆ ಇದೆ. ಅದು ಆತನ ವೀಕ್ನೆಸ್ ಅಲ್ಲ, ಅದು ಪ್ಲಸ್ ಪಾಯಿಂಟ್ ಕೂಡ ಹೌದು. ಆತ ಯಾವತ್ತೂ ಕೂಡ ಕುಡಿತದ ಚಟಕ್ಕೆ ದಾಸನಾಗಿರಲೇ ಇಲ್ಲ. ಹೌದಾ, ಈ ರೀತಿಯಾದಂತಹ ಎಲ್ಲ ಶೋಕಿಗಳಿದ್ದಂಥವನಿಗೆ ಯಾಕೆ ಕುಡಿತದ ಚಟ ಒಂದು ಕೂಡ ಇರಲಿಲ್ವಾ ಅಂತ ನೀವೆಲ್ಲರೂ ಕೂಡ ಹುಬ್ಬೇರಿಸಬಹುದು. ಹೌದು, ಅದು ನಿಜಕ್ಕೂ ಕೂಡ ಸತ್ಯ. ಇದರಿಂದ ಆತ ತುಂಬ ದೂರಾನೇ ಉಳಿತಾ ಇದ್ದ. ಯಾಕೆಂದರೆ ಇವತ್ತಲ್ಲ ನಾಳೆ ನಾನು ಯಾರ ಜೊತೆಗೆ ಹೇಗಿರ್ತೀನೋ ಗೊತ್ತಿಲ್ಲ, ತನ್ನ ಸಹಚರರೇ ತನ್ನನ್ನು ಮುಗಿಸಿಬಿಡಬಹುದು, ತನ್ನ ಸ್ವಂತ ನೆರಳಿನ ಮೇಲೂ ಕೂಡ ಅನುಮಾನ ಪಡ್ತಕ್ಕಂಥ ವ್ಯಕ್ತಿ ಇದೇ ಬಾಗಪ್ಪ ಹರಿಜನ್ ಆಗಿದ್ದ. ಹಾಗಾಗಿಯೇ ಆತ ಈ ಮಾದಕ ವ್ಯಸನಗಳಿಂದ, ಈ ಕುಡಿತದ ಚಟಗಳಿಂದ ತುಂಬಾ ದೂರ ಇರಲಿಕ್ಕೆ ಇಷ್ಟಪಡ್ತಾ ಇದ್ದ. ಈ ಭೀಮಾ ತೀರದ ಬ್ಯಾಡಗಿ ಆಳ ಯಾವ ಮಟ್ಟಿಗಿನ ಕುಖ್ಯಾತಿ ಪಡೆದಿತ್ತು ಅಂದರೆ ಅದರ ಬಗ್ಗೆ ನೀವು ಕೇಳ್ತಾ ಹೋದರೆ ನಿಜಕ್ಕೂ ಕೂಡ ಬೆಚ್ಚಿ ಬಿದ್ದು ಬಿಡ್ತೀರ. ಆ ಊರಿನ ಹೆಣ್ಣು ಮಕ್ಕಳನ್ನು ಕೊಡೋದಿರಲಿ, ಇಲ್ಲಿಂದ ಅಲ್ಲಿಗೆ ಹೆಣ್ಣು ಮಕ್ಕಳಿಗೆ ಕೊಡೋದಿರಲಿ, ಅಲ್ಲಿಂದ ತರೋದನ್ನು ಕೂಡ ಯಾರು ಕೂಡ ಮಾಡಲಿಕ್ಕೆ ಭಯ ಪಡ್ತಾ ಇದ್ರು. ಆ ಮಟ್ಟಿಗಿನ ಭಯವನ್ನು ಚಂದಪ್ಪ ಹರಿಜನ್ ಮತ್ತು ಬಾಗಪ್ಪ ಹರಿಜನ್ ಇಬ್ಬರು ಕೂಡ ಹುಟ್ಟು ಹಾಕಿಬಿಟ್ಟಿದ್ರು. ನಾವು ಇವರ ಕಥೆಗಳನ್ನು ಹೀರೋಗಳ ರೀತಿಯಲ್ಲಿ ಬಿಂಬಿಸ್ತಾ ಇಲ್ಲ, ಆದರೆ ಯಾವ ಮಟ್ಟಿಗಿನ ಭಯವನ್ನು ಹುಟ್ಟು ಹಾಕಿದ್ರು ಅನ್ನೋದನ್ನ ನಾನು ಹೇಳ್ತಾ ಇರೋದಷ್ಟೇ. ಸ್ನೇಹಿತರೆ, ಆ ಭಾಗದಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬಿಜಾಪುರದ ಸುತ್ತಮುತ್ತ ಕಲೆ, ಸಾಹಿತ್ಯ, ಪತ್ರಕರ್ತರು, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಅಪಾರವಾದಂಥ ಜ್ಞಾನ ಇತ್ತಲ್ಲಿ, ಕಲೆಯ ಸಂಪತ್ತಿತ್ತು, ಸಾಹಿತ್ಯದ ಅನೇಕ ಬರಹಗಳು ಕೂಡ ಹೊರಹೊಮ್ಮೋದಿತ್ತು. ಆದರೆ ಯಾವತ್ತೂ ಕೂಡ ಅದು ಮುಂಚೂಣಿಗೆ ಬರಲೇ ಇಲ್ಲ. ಬಾಗಪ್ಪ ಹರಿಜನ್ ಮತ್ತು ಇದೇ ಚಂದಪ್ಪ ಹರಿಜನ್ ಅವರ ಕಾಲಘಟ್ಟದಲ್ಲಿ ಆ ಥರದ ಒಂದಿಷ್ಟು ಜ್ಞಾನ ಸಂಪತ್ತು ಹೊರಗೆ ಹರಿಯೋಕ್ಕೆ ಬಿಡಲೇ ಇಲ್ಲ. ಅಲ್ಲಿ ಏನಿದ್ರೂ ಕೂಡ ಬರೀ ನೆತ್ತರು ಹರಿತೋ ಹೊರತು ಈ ರೀತಿಯಾದಂಥ ಶೈಕ್ಷಣಿಕವಾದಂಥ ಅಪಾರವಾದಂಥ ಜ್ಞಾನ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗಲೇ ಇಲ್ಲ. ಇಂದಿಗೂ ಕೂಡ ಅಲ್ಲಿನ ಗ್ರಾಮಗಳು, ಅಲ್ಲಿನ ಜನರು ಬಹಳಷ್ಟು ಹಿಂದುಳಿದಿದ್ದಾರೆ ಅನ್ನೋದು ಕಾರಣವೇ ಅದು ಇರಬಹುದು. ಇವತ್ತಲ್ಲ ನಾಳೆ ಅಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಅನೇಕರು ನಿರೀಕ್ಷೆ ಮಾಡ್ತಾಯಿದ್ರು, ಅನೇಕರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು. ಆದರೆ ಎಲ್ಲ ನಿರೀಕ್ಷೆಗಳು ಕೂಡ ಮತ್ತೆ ಹುಟ್ಟಾದವು. ಮತ್ತೆ ಅಲ್ಲಿ ಅದೇ ರೀತಿಯಾದಂಥ ಸೇಡು ಹಾಗೆ ಮತ್ತೆ ಹುಟ್ಟು ಹಾಕುವ ಮಟ್ಟಿಗೆ ಈ ರೀತಿಯಾದಂಥ ಕೃತ್ಯ ಅಲ್ಲಿ ನಡೆದು ಬಿಟ್ಟಿರೋದು. ಯಾವ ಮಟ್ಟಿಗಿನ ಹಟ್ಟಹಾಸ ಅಂದರೆ, ಯಾವ ಮಟ್ಟಿಗೆ ಹೆಡೆಮುರಿ ಕಟ್ಟಿಬಿಟ್ರು ವಿರೋಧಿಗಳು ಅಂದರೆ, ಆತನ ಗುಪ್ತಾಂಗವನ್ನೇ ತೆಗೆಯುವ ಮಟ್ಟಕ್ಕೆ ಭೀಕರತೆಯನ್ನು ತೋರಿಬಿಟ್ಟಿದ್ದಾರೆ. ಇನ್ನೊಂದು ಸ್ನೇಹಿತರೆ, ಆತನ ಪ್ರೇಮದ ಕಥೆಯು ಕೂಡ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಅದರ ಕುರಿತಾಗೂ ಕೂಡ ಒಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನು ಹೇಳಲೇಬೇಕು. ಶೋಭಾ ಭಜಂತ್ರಿ ಆತನ ಪ್ರೇಯಸಿ ಜೊತೆಗೆ ಆತನ ಪತ್ನಿಯು ಕೂಡ ಅಂತ ಹೇಳ್ಬೋದು. ಆದರೆ ಆತ ಮದುವೆಯಾದಂಥ ಹುಡುಗಿ ಯಾವ ಮಟ್ಟಿಗಿನ ಮುಂದಾಲೋಚನೆ ಆತನಿಗೂ ಕೂಡ ಇದೆ ಅಂದರೆ, ವಕೀಲೆಯನ್ನು ಕೂಡ ಆತ ಪ್ರೀತಿಸಿ ಮದುವೆ ಆಗ್ತಾನೆ. ಅಂದರೆ ತನಗಿಟ್ಟಂತಹ ವಕೀಲೆಯನ್ನೇ ಆತ ಪ್ರೀತಿಯಲ್ಲಿ ಬೀಳಿಸಿಕೊಳ್ಳುವ ಮಟ್ಟಿಗೆ ಆತ ತುಂಬ ಬುದ್ಧಿವಂತನಾಗಿದ್ದ, ಚೋರನಾಗಿದ್ದ. ಇನ್ನೊಂದು ಹುಡುಗಿಯ ಮನಸ್ಸನ್ನು ಯಾವ ಮಟ್ಟಿಗೆ ಕದಿಯಬಹುದು ಅನ್ನೋ ಛಾತಿಯನ್ನು ಕೂಡ ಆತ ಹೊಂದಿದ್ದ. ಈ ಎಲ್ಲ ಅಪರಾಧ ಚಟುವಟಿಕೆಗಳಿಂದ ಎಸ್ಕೇಪ್ ಆಗಬೇಕು ಅಂತ ಆತ ಜೈಲಿಂದ ಎಸ್ಕೇಪ್ ಆಗಿದ್ದು ಕೂಡ ಗೊತ್ತಿದೆ ನಿಮಗೆ. ಆಗ ಗುಲ್ಬರ್ಗಾ ಟೀಮ್ ಆತನನ್ನು ಅರೆಸ್ಟ್ ಮಾಡುತ್ತೆ. ನಂತರ ಫೈನಲಿ ವಿಚಾರಣೆಗಳು ನಡೆಯುವ ಸಂದರ್ಭದಲ್ಲಿ ಸರ್ಕಾರವೇ ಆತನ ಪರವಾಗಿ ವಾದ ಮಾಡಲಿಕ್ಕೆ ಸರ್ಕಾರಿ ವಕೀಲೆಯನ್ನು ನೀಡಲಾಗಿರುತ್ತೆ. ಆಕೆಯೇ ಶೋಭಾ ಭಜಂತ್ರಿ.
ಆತನಿಗೆ ಈ ಸರ್ಕಾರಿ ವಕೀಲನ್ನು ನೀಡಲಾಗಿರುತ್ತೆ ಅಂತ ಹೇಳಿದ ನಾನು ಶೋಭಾ ಭಜಂತ್ರಿ. ಆ ಶೋಭಾ ಭಜಂತ್ರಿ ಜೂನಿಯರ್ ಲಾಯರ್ ಆಗಿದ್ದವರು. ಆಕೆಯನ್ನೇ ಪ್ರೀತಿಸಿ ಆಕೆಯನ್ನೇ ಮದುವೆ ಆಗ್ತಾನೆ ಈತ. ಯಾವಾಗ ಈ ಕೇಸನ್ನು ನಡೆಸೋ ಸಮಯದಲ್ಲಿ ಆತನಿಗೆ ಆಕೆ ಇಷ್ಟವಾಗಿ ಬಿಡ್ತಾಳೆ. ಆಗ ಮರಳು ಮಾತುಗಳಿಂದ ಆಕೆಯನ್ನು ಒಪ್ಪಿಸಿ ಅದೇಗೋ ಗೊತ್ತಿಲ್ಲ ಮದುವೆಯನ್ನು ಕೂಡ ಆಗಿಬಿಡ್ತಾನೆ. ದುರದೃಷ್ಟವಶಾತ್ ಸ್ವಲ್ಪ ವರ್ಷಗಳ ನಂತರವೇ ಆಕೆ ಒಂದು ರಸ್ತೆಯ ಅಪಘಾತದಲ್ಲೂ ಕೂಡ ಪ್ರಾಣವನ್ನು ತೆತ್ತು ಬಿಡ್ತಾಳೆ. ಇದು ಆತನ ಪ್ರೇಮದ ಕಥೆಯ ಒಂದಿಷ್ಟು ಸವಿಸ್ತಾರ. ಈತನಿಗೆ ಎಲ್ಲಿಂದ ವೆಪನ್ ಸಿಗ್ತಾ ಇತ್ತು ಅನ್ನೋ ಅನೇಕ ಕುತೂಹಲಗಳು ಕೂಡ ಇದೆ. ಈ ಬಾಗಪ್ಪ ಹರಿಜನ್ ಮತ್ತು ಚಂದಪ್ಪ ಹರಿಜನ್ ಯಾವಾಗಲೂ ಕೂಡ ರಾಜೇಶ್ವರ ಅನ್ನೋ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇರ್ತಾರೆ. ಅದೇ ಗ್ರಾಮದಲ್ಲಿ ಒಂದು ಮಠ ಇರುತ್ತೆ. ಮಠದಲ್ಲಿ ಹೇಗಾದರೂ ಮಾಡಿ ಪ್ಲಾನ್ ಮಾಡಿ ಪೊಲೀಸರು ಆತನನ್ನು ಬಂಧಿಸಬಹುದು ಅಂತ ಅನೇಕ ತಂತ್ರಗಳನ್ನು ಕೂಡ ಹೆಣಿತಾರೆ. ಆದರೆ ಮಠದೊಳಗೆ ಆತನನ್ನು ಹೋಗಿ ರೇಡ್ ಮಾಡೋದು ತುಂಬ ಕಷ್ಟ ಸಾಧ್ಯವಾಗ್ತಾ ಇರುತ್ತೆ. ಅಲ್ಲಿನ ನಂಬಿಕೆಗಳು ಜೊತೆಗೆ ಒಂದಿಷ್ಟು ಸೂಕ್ಷ್ಮತೆಯನ್ನು ಅರಿತು ಕೂಡ ಇನ್ನೊಬ್ಬರಿಗೆ ಪ್ರಾಣಾಪಾಯ ಸಂಭವಿಸಬಾರದು ಅಂತ ಅನೇಕ ಪೊಲೀಸರು ಹಿಂದೆ ಸರಿತಾರೆ. ಅದೇ ಮಠದೊಳಗೆ ಹೋಗಿ ಭೇಟಿಯಾಗಿ ವಾಪಸ್ ಬರ್ತಾ ಇರ್ತಾನೆ. ಆತನಿಗೆ ಈ ಮಧ್ಯಪ್ರದೇಶ, ಮಹಾರಾಷ್ಟ್ರಗಳಿಂದಲೂ ಕೂಡ ವೆಪನ್ಗಳು ಸಿಗ್ತಾ ಇತ್ತಂತೆ. ಹೆಚ್ಚಾಗಿ ಆ ಬ್ಯಾಡಿಗೆ ಹಾಳದಲ್ಲೇ ಕೂಡ ಅನೇಕ ಶಸ್ತ್ರಾಸ್ತ್ರಗಳನ್ನು ಕೂಡ ತಯಾರು ಮಾಡ್ಕೊಳ್ತಾ ಇದ್ರಂತೆ. ಇದಿಷ್ಟು ಅನೇಕ ಸಂಗತಿಗಳು ಇದೆ. ಬಾಗಪ್ಪ ಹರಿಜನ್ ಬಗ್ಗೆ ಹೇಳ್ತಾ ಹೋದರೆ ಅನೇಕ ಕಥೆಗಳು ಕೇಳಿ ಸಿಗ್ತಾ ಇರ್ತವೆ. ಆದರೆ ಈ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಯಾವುದೋ ಒಂದು ಪ್ರತೀಕಾರದ ಸೇಡು ಇರಲೇಬೇಕಲ್ವಾ? ನಾನು ಹಳೆಯ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಈಗ ಸದ್ಯ ಕೇಳಿ ಬರ್ತಾರೋ ಏಕೈಕ ಹೆಸರು ಪಿಂಟ್ಯ. ಈ ಪಿಂಟ್ಯ ಯಾರು ಅನ್ನೋದನ್ನು ನೀವೆಲ್ಲರೂ ಕೂಡ ತಿಳಿದುಕೊಳ್ಳೇಬೇಕು. ಈ ರವಿ ಅಗರ್ಖೇಡ್ ಅನ್ನೋ ವ್ಯಕ್ತಿ ಸೋದರ ಸಂಬಂಧಿಯನ್ನು ಬಾಗಪ್ಪ ಹರಿಜನ್ ತನ್ನ ವ್ಯವಹಾರಗಳನ್ನು ನೋಡ್ಕೊಳ್ಳಿಕ್ಕೆ, ತನ್ನ ಕೇಸುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅಂತ ಇಟ್ಕೊಂಡಿರ್ತಾನೆ. ಇದೇ ರವಿ ಅಗರ್ಖೇಡ್ ಸೋದರ ಸಂಬಂಧಿಯಾಗಿದ್ದರಿಂದ ಒಂದಿಷ್ಟು ಆಸ್ತಿಯ ಬಗ್ಗೆ ವ್ಯಾಜ್ಯ ಶುರುವಾಗ್ತಾ ಇರುತ್ತೆ, ವೈಷಮ್ಯ ಶುರುವಾಗ್ತಾ ಇರುತ್ತೆ. ಒಂದು 50% ನನಗೆ ಲಾಭ ಬೇಕು, ಆ ಆಸ್ತಿಯಲ್ಲಿ ಪಾಲು ಬೇಕು ಅಂತ ಬಾಗಪ್ಪ ಕೇಳ್ತಾ ಇರ್ತಾನೆ. ರವಿ ಅಗರ್ಖೇಡ್ ಅದಕ್ಕೆ ಒಪ್ತಾ ಇರಲಿಲ್ಲ. ಅದಕ್ಕೆ ಗಡುವನ್ನು ಕೂಡ ಕೊಟ್ಟಿರ್ತಾನೆ. ಆದರೆ ಆತ ಒಪ್ಪದೇ ಇದ್ದ ಕಾರಣಕ್ಕೆ ರವಿ ಅಗರ್ಖೇಡ್ನ ಕಾರು ಹರಿಸಿ ಆತನನ್ನು ಮುಗಿಸಿಬಿಡ್ತಾರೆ. ಈ ರವಿ ಅಗರ್ಖೇಡ್ ಅವರ ಸ್ವಂತ ತಮ್ಮನೇ ಇದೇ ಪಿಂಟ್ಯ. ಪಿಂಟ್ಯ ಈಗ ಒಂದು ಸ್ಟೇಟಸನ್ನು ಇಟ್ಟುಬಿಟ್ಟಿದ್ದಾನೆ. ಯಾವಾಗ ಇದೇ ಬಾಗಪ್ಪ ಹರಿಜನನ್ನ ಕೃತ್ಯ ನಡೀತೋ ಅವತ್ತಿನ ರಾತ್ರಿ ಒಂದು ಸ್ಟೇಟಸನ್ನು ಕೂಡ ಇಟ್ಟುಬಿಟ್ಟಿದ್ದ. ಹಾಗಾಗಿ ಈ ಕೃತ್ಯವನ್ನು ಎಸಗಿರುವುದು ಈ ಪಿಂಟ್ಯಾನೆ ಅಂತ ಈಗಾಗಲೇ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಆದರೆ ಪಿಂಟ್ಯ ಇಲ್ಲಿವರೆಗೂ ಕೂಡ ಯಾವುದೇ ಅಪರಾಧದ ಚಟುವಟಿಕೆಗಳಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ತುಂಬ ಡೀಸೆಂಟ್ ಟ್ರ್ಯಾಕ್ ರೆಕಾರ್ಡ್ ಕೂಡ ಇದೆ. ಆದರೆ ಆತನಿಗಿದ್ದಂಥ ಸೇಡು ಒಂದೇ, ರವಿ ಅಗರ್ಖೇಡ್ ಅವರ ತಮ್ಮ ಜೊತೆಗೆ ತನ್ನ ಸೋದರನನ್ನೇ ಈ ರೀತಿಯಾಗಿ ತೆಗೆದುಬಿಟ್ನಲ್ಲ ಅನ್ನೋ ಒಂದು ವೈಷಮ್ಯಕ್ಕೆ ಸೇಡಿಗೆ ಈ ರೀತಿಯಾಗಿ ಮನೆಗೆ ನುಗ್ಗಿ ಆತನ ಗುಪ್ತಾಂಗವನ್ನೇ ತೆಗೆಯುವ ಮಟ್ಟಿಗೆ ಸೇಡನ್ನು ಬೆಳೆಸಿಕೊಂಡು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿರಬಹುದು ಅಂತ. ಇನ್ನೊಂದು ಕಡೆ ಹಣದ ವಿಚಾರವಾಗಿಯೂ ಕೂಡ ನಡೆದಿರ್ಬೋದು ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಪೊಲೀಸರು ಈಗಾಗಲೇ ಯಾರಿರಬಹುದು ಅಪರಾಧಿ ಆತನಿಗಾಗಿ ಈಗ ಬಲೆ ಬೀಸಿದ್ದಾರೆ. ಎಲ್ಲ ರೀತಿಯಾದಂಥ ಎಲ್ಲ ಆಯಾಮಗಳಿಂದಲೂ ಕೂಡ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಒಂದು ಕಡೆ ಹಣದ ವಿಚಾರ ಯಾಕೆ ಕೇಳಿ ಬರ್ತಾ ಇದೆ ಅಂದರೆ, ಚಂದಪ್ಪ ಹರಿಜನ್ ಫ್ಯಾಮಿಲಿಯ ನಡುವೆಯೂ ಕೂಡ ಇದೇ ಆಸ್ತಿಯ ಸಂಬಂಧವಾಗಿ ಜಗಳ ನಡೀತಾ ಇತ್ತು. ಇದೇ ಫೆಬ್ರವರಿ 19ಕ್ಕೆ ಇದೇ ಬಾಗಪ್ಪ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಅಲ್ಲಿ ಏನಾದರೂ ಚಂದಪ್ಪ ಹರಿಜನ್ ಅವರ ಸಹೋದರಿ ಸಂಬಂಧಿಗಳ ಸಹೋದರ ಸಂಬಂಧಿಕರ ಹೆಸರನ್ನು ತೆಗೆದುಕೊಂಡು ಬಿಟ್ಟರೆ ನಮಗೆ ಇದು ಮಾರಕವಾಗಬಹುದು ಅನ್ನೋ ದೃಷ್ಟಿಯಿಂದಲೇ ಈ ರೀತಿಯಾದಂಥ ಪ್ಲ್ಯಾನನ್ನು ಕೂಡ ಮಾಡಿರಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ವಿಚಾರಣೆ ನಡೀತಾ ಇದೆ. ಒಟ್ಟಾರೆಯಾಗಿ ಭೀಮಾ ತೀರದ ಕಥೆಗಳನ್ನು ಕೇಳ್ತಾ ಹೋಗ್ಬಿಟ್ರೆ ಮೈ ಜುಮ್ ಅಂದು ಬಿಡುತ್ತೆ. ಇವೆಲ್ಲವನ್ನು ಕೂಡ ನಾವು ವೈಭವೀಕರಿಸೋದಲ್ಲ, ಇವೆಲ್ಲವೂ ಕೂಡ ನಿಲ್ಲಬೇಕು ಅನ್ನೋದನ್ನು ನಾನು ಮತ್ತೆ ಹೇಳ್ತಾ, ಇದಕ್ಕೆ ಕಾರಣಕರ್ತನ ಯಾರು, ಶಾಂತಿ ಬೇಕು ಅಂತ ಹೇಳಿ ಒತ್ತಾಸೆಯನ್ನು ಇಟ್ಕೊಂಡಿದ್ದಂಥ ವ್ಯಕ್ತಿಗೆ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿಬಿಟ್ರಲ್ಲ, ಹಾಗಾದರೆ ಇದಕ್ಕೆ ನಿಜಕ್ಕೂ ಆದಂಥ ಕಾರಣಗಳು ಏನು ಅನ್ನೋದನ್ನು ನೋಡ್ತಾ ಹೋಗಬೇಕಾಗತ್ತೆ. ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.